ನಮಸ್ಕಾರ ಸ್ನೇಹಿತರೆ, ಅದೇಕೋ ಆ ಮನುಷ್ಯನನ್ನು ನೋಡಿದರೆ ಇಷ್ಟವೇ ಆಗೋಲ್ಲ. ನಾನಿನ್ನೂ ಪುಟ್ಟ ಹುಡುಗಿ ಹಾಗಿದ್ದಾಗಲೇ ಅಮ್ಮ ಸತ್ತಿದ್ದು. ನೆಂಟರಿಷ್ಟರು ಏನೇನೋ ಮಾತನಾಡಿಕೊಂಡಿದ್ದು ನನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರಿರ್ಬೋದು. ಅಪ್ಪ ನೋಡೋಕ್ಕೆ ತುಂಬ ಸಾಧಾರಣ ಮನುಷ್ಯ. ಅಮ್ಮ ಅಪರೂಪದ ಚೆಲುವೆ. ಅವರಿಬ್ಬರಿಗೂ ಅದು ಹೇಗೆ ಮದುವೆ ಆಯಿತೋ ಗೊತ್ತಿಲ್ಲ. ಒಂದು ಸಲ ಅಜ್ಜಿನ ಕೇಳಿದೆ, ಅವಳಿಗೆ ಬಿಟ್ಟಳು. ಆಮೇಲೆ ನನ್ನ ತಬ್ಬಿಕೊಂಡು ಸಮಾಧಾನಿಸಿದಳು. ಮದುವೆ ಅನ್ನೋದು ಋಣಾನು ಸಂಬಂಧ, ನಾವೆಷ್ಟೇ ಪ್ರಯತ್ನ ಪಟ್ಟರೂ ವಿಧಿ ಬರೆದ ಜೋಡಿನೇ ಮದುವೆ ಆಗುವುದು ಅಂತ ಏನೇನೋ ಹೇಳಿದಳಾದರೂ ನನ್ನ ಸಂದೇಹ ಹಾಗೇ ಉಳಿಯಿತು. ಯಾಕೆಂದರೆ ಅಪ್ಪ ಅಮ್ಮ ಸಂತೋಷವಾಗಿ ನಗ್ನಗ್ತಾ ಇರುವುದನ್ನು ನಾನು ನೋಡಿಲ್ಲ. ಅಮ್ಮನ ಪ್ರತಿ ನಡೆಯಲ್ಲೂ ಅಪ್ಪನ ಕಡೆಗೆ ತಿರಸ್ಕಾರ ಎದ್ದು ಕಾಣುತ್ತಿತ್ತು. ಅಮ್ಮ ಮನೆಯಲ್ಲೇ ಇರುತ್ತಿದ್ದದೇ ಕಡಿಮೆ. ಅವಳ ಗೆಳತಿಯರ ಬಳಗ ದೊಡ್ಡದು. ಕಿಟಿ ಪಾರ್ಟಿ, ಆಗಾಗ ಊರ ಹೊರಗೆ ಟೂರ್ ಅಂತ ಮನೆಯ ಹೊರಗೆ ಇದ್ದದೇ ಜಾಸ್ತಿ. ಅಪ್ಪ ಆಫೀಸ್ನಿಂದ ಬಂದ ಮೇಲೆ ಮತ್ತೆಲ್ಲೂ ಹೋಗದೆ ನನಗೆ ತಿಂಡಿ ಕೊಟ್ಟು ಹೋಮ್ವರ್ಕ್ ಮಾಡಿಸಿ ಎಲ್ಲ ಮಾಡ್ತಾ ಇದ್ದ. ಆದರೂ ನನಗೆ ಅವನನ್ನು ಕಂಡರೆ ಇಷ್ಟ ಆಗ್ತಿರ್ಲಿಲ್ಲ. ನಾನು ನೋಡೋಕ್ಕೆ ಅಮ್ಮನದೇ ತದ್ರೂಪು, ಸ್ವಭಾವವೂ ಅಷ್ಟೇ. ಫ್ರೆಂಡ್ಸ್ ಜೊತೆ ಸುತ್ತಾಟ ಜಾಸ್ತಿ. ಅಪ್ಪ ಶಾಂತ, ಎಂದೂ ನನ್ನದಾಗದ ತಾಳ್ಮೆ, ಸಂಯಮ ಸ್ವಭಾವ. ಅದೇ ಕಾರಣ ಇರ್ಬೋದು ಅಪ್ಪ ನಂಗಿಷ್ಟನೇ ಇಲ್ಲ. ನನಗೆ 8-9 ಇರ್ಬೋದು. ಅಮ್ಮ ಸತ್ತು ಹೋದ್ಲು, ಕಾರ್ ಆಕ್ಸಿಡೆಂಟ್ ಅಂತೆ, ಏನೋ ಒಂದು ನೆಪ ಅಂತೂ ನನಗೆ ಬೆಳೆಯುವ ವಯಸ್ಸಿನಲ್ಲಿ ಅಮ್ಮ ಅನ್ನುವ ವಸ್ತು ಇಲ್ಲದೆ ಹೋಯಿತು. ಹಾಲ್ನಲ್ಲಿ ಅವಳ ದೊಡ್ಡ ಫೋಟೋ ಇದೆ. ನನ್ನ ರೂಮ್ನಲ್ಲಂತೂ ಅವಳ ಬೇರೆ ಬೇರೆ ಭಂಗಿಯ ಎಷ್ಟೋ ಫೋಟೋ ಹಾಕ್ಕೊಂಡಿದ್ದೀನಿ. ಅವಳು ನನ್ನ ರೋಲ್ ಮಾಡೆಲ್. ಅಪ್ಪನ ರೂಮಿನಲ್ಲಿ ಅಮ್ಮನ ಒಂದು ಫೋಟೋ ಇಲ್ಲ. ಹಾಕುವುದಕ್ಕೆ ಹೋದರೆ ಬೇಡ ಅಂದ್ಬಿಟ್ಟ. ನಾನು ಬಿಡಲಿಲ್ಲ, ಜಗಳ ಮಾಡಿದೆ. ಅಪ್ಪ ಒಂದೇ ಮಾತು ಹೇಳಿದ, ನಿಧಿ, ಒತ್ತಾಯ ಮಾಡಬೇಡ, ಕೆಲವರ ನೆನಪನ್ನು ಮರೆಯುವುದೇ ಹಿತ. ಅವನು ಅಷ್ಟು ಗಂಭೀರನಾಗಿದ್ದನ್ನು ನಾನು ಯಾವತ್ತೂ ನೋಡಿರಲಿಲ್ಲ. ಹೆದರಿ ಸುಮ್ಮನಾದೆ. ಇನ್ಫ್ಯಾಕ್ಟ್ ಅಪ್ಪನನ್ನು ಕಂಡ್ರೆ ನಾನು ಯಾವತ್ತೂ ಹೆದರಿದವಳಲ್ಲ. ಅಪ್ಪನಿಗೆ ನನ್ನ ಮೇಲೆ ಅಪಾರ ಪ್ರೀತಿ. ಅಮ್ಮ ಸತ್ತ ಮಗು ಅಂತ ಕನಿಕರ ಬೇರೆ. ನಾನು ತಪ್ಪು ಮಾಡಿದಾಗ ಗದರಿದರೂ ನಾನು ಅತ್ತ ಕೂಡಲೇ ತಬ್ಬಿಕೊಂಡು ಸಮಾಧಾನ ಮಾಡುತ್ತಿದ್ದ. ಇಡೀ ಜಗತ್ತಿನಲ್ಲಿ ಅವನ ಪ್ರೇಮದ ಆಸರೆ ನಾನೊಬ್ಬಳೇ ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿತ್ತು. ಅದಕ್ಕೆ ಅವನನ್ನು ಚೆನ್ನಾಗಿ ಆಟ ಆಡಿಸ್ತಿದ್ದೆ. ಅಪ್ಪ, ನಾನು ಹೊರಗೆ ಹೋದಾಗ ನನಗೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡ ಅಂತ ಎಷ್ಟು ಸಲ ಹೇಳಬೇಕು ನಿನಗೆ? ಜೋರಾಗಿ ಕಿರಿಚಿದೆ. ನಿನ್ನೆ ನನ್ನ ಬಾಯ್ ಫ್ರೆಂಡ್ ರೋಹಿತ್ ಬರ್ತ್ಡೇ. ಅವನಿಗೇನು ಕಮ್ಮಿ, ಅವರಪ್ಪ ಈ ಊರಲ್ಲಿ one of the big shots, ಹೆಸರು ಮಾಡಿರುವ ಸಿವಿಲ್ ಕಾಂಟ್ರಾಕ್ಟರ್. ಮಗ ಏರೋಪ್ಲೇನ್ ಕೇಳಿದರೂ ತಂದು ಕೊಡುವ ತಾಕತ್ತಿರುವವರು. ಈ ನನ್ನ ಬಡ ಅಪ್ಪನ ಥರ ಅಲ್ಲ. ಇನ್ಫ್ಯಾಕ್ಟ್ ಅವನ ಬರ್ತ್ಡೇಗೆ ನಾನು ಸೂಟ್ ಹೊಲಿಸಿಕೊಳ್ಳುವುದಲ್ಲೇ ನನಗೂ ಒಂದು ಬ್ಯೂಟಿಫುಲ್ ಗೌನ್ ತಕ್ಕೊಟ್ಟಿದ್ದ ರೋಹಿತ್. ಬರ್ತ್ಡೇ ಸೆಲೆಬ್ರೇಷನ್ ಮುಗಿದು ಫ್ರೆಂಡ್ಸ್ ಎಲ್ಲ ಕುಡಿದು ಕುಣಿದು ಕುಪ್ಪಳಿಸಿ ಒಬ್ಬೊಬ್ಬರಾಗಿ ಹೊರಟಾಗ ನಾನು ಹೊರಟೆ.
ಪುನೀತ್, ನಾನು ಬರ್ತೀನಿ ಇರು, ನಿನ್ನ ಬೈಕ್ನಲ್ಲಿ ನನ್ನ ಡ್ರಾಪ್ ಮಾಡಿಬಿಡು ಎಂದಾಗ ರೋಹಿತ್ ತಡೆದ. ನಿಧಿ, ಬೈಕಲ್ಲಿ ಹೋಗ್ತೀಯಾ? ಬೇಡ ಬೇಡ ಇರು, ನಮ್ಮ ಡ್ರೈವರ್ ಊಟ ಮಾಡ್ತಿದ್ದಾನೆ, ಆಮೇಲೆ ನಮ್ಮ ಕಾರಲ್ಲಿ ಡ್ರಾಪ್ ಮಾಡಿಸ್ತೀನಿ. ಇಲ್ಲವೆನ್ನಲಾಗಲಿಲ್ಲ. ಅವತ್ತು ರೋಹಿತ್ನ ಕಣ್ಣು ನನ್ನ ಬಿಟ್ಟು ಕದಲಿರಲಿಲ್ಲ. ಅಂತೂ ನನಗೂ ಗೊತ್ತಾಗಿತ್ತು ನಮ್ಮಿಬ್ಬರಿಗೂ ಇನ್ನೂ 16. ಆದರೆ ವಯಸ್ಸಿಗೆ ಮೀರಿದ ಆಸೆ, ಆತುರ. ರೋಹಿತ್ ನನ್ನ ಕಿವಿಯಲ್ಲಿ ಉಸುರಿದ, ನಿಧಿ, ನೀನಿನ್ನೂ ನನಗೆ ಬರ್ತ್ಡೇ ಗಿಫ್ಟ್ ಕೊಟ್ಟಿಲ್ಲ. ಅವನ ಉಸಿರು ಕತ್ತನ್ನು ಸವರಿದಾಗ ನನ್ನ ಉಸಿರು ಕಟ್ಟಿತು, ಎದೆ ಬಿಗಿಯಾಯಿತು. ಏನು ಬೇಕು ಹೇಳು ರೋಹಿತ್. ರೋಹಿತ್ ನನ್ನ ಕಡೆಗೆ ಮಾದಕವಾಗಿ ನೋಡಿದ. ಅವನ ಕಣ್ಣೋಟ ಚೂರಿಯಂತಿತ್ತು. ನೀನು. ನನ್ನ ಮೈ ನಡುಗಿತು. ಇಲ್ಲಿಯವರೆಗೆ ನಮ್ಮ ಸರಸ ಅಪ್ಪುಗೆ ಮುತ್ತಿಗಷ್ಟೇ ಸೀಮಿತವಾಗಿತ್ತು. ಇವತ್ತು ಅವನು ಕೇಳ್ತಿರುವುದು. ಆದರೂ ಅವನ ಆ ನೋಟ, ನನ್ನ ಹರೆಯ ಕುಡಿದ ಮತ್ತು ಎಲ್ಲವೂ ನನ್ನ ಮನವೊಲಿಸಿದ್ದವು. ಯಾವುದೋ ಟ್ರಾನ್ಸ್ನಲ್ಲಿ ರೋಹಿತ್ ಹಿಂದೆ ಅವನ ಬೆಡ್ರೂಮ್ಗೆ ನಡೆದಾಗಲೇ ಬಂದಿತ್ತು ಅಪ್ಪನ ಫೋನ್. ನಾನು ನಡುಗಿದ್ದೆ. ಅಪ್ಪ, ಹೊರಟಿದ್ದೀನಿ ಇರು, ಇನ್ನೊಂದು ಅರ್ಧ ಗಂಟೆಯಲ್ಲಿ ಪ್ರೋಗ್ರಾಮ್ ಮುಗಿದು ಹೋಗುತ್ತೆ, ತಕ್ಷಣ ಹೊರಟು ಬರ್ತೀನಿ. ಅಪ್ಪ ಬಿಗಿಯಾದ ಧ್ವನಿಯಲ್ಲಿ ಹೇಳಿದ. ಈ ಕ್ಷಣ ಹೊರಟು ಬಾ, ರೋಹಿತ್ ಮನೆಯ ತಿರುವಿನಲ್ಲಿ ಕಾಯ್ತಿದ್ದೀನಿ. ನನಗೆ ಬೇರೆ ದಾರಿಯೇ ಉಳಿಯಲಿಲ್ಲ. ಸ್ಪೀಕರ್ನಲ್ಲಿ ಅಪ್ಪನ ಧ್ವನಿಯನ್ನು ರೋಹಿತ್ ಕೂಡ ಕೇಳಿದ್ದ. ಸಿಟ್ಟಿನಿಂದ ದಿಮ್ಮನೆತ್ತಿ ನೆಲಕ್ಕೆಸೆದಿದ್ದ. ಥತ್, ಮಿಡಲ್ ಕ್ಲಾಸ್ ಮೆಂಟಲಿಟಿನೇ ಇಷ್ಟು, ತೊಲಗು ಇಲ್ಲಿಂದ. ದಡದಡ ಹೆಜ್ಜೆ ಹಾಕುತ್ತಾ ಅವನು ಅಲ್ಲಿಂದ ಹೊರಟು ಹೋದಾಗ ತುಟಿ ಕಚ್ಚಿ ಅಳು ತಡೆದಿದ್ದೆ. ದಾರಿಯುದ್ದಕ್ಕೂ ಅಪ್ಪ ಮಾತನಾಡಲಿಲ್ಲ. ಮನೆಗೆ ಬಂದೊಡನೆ ಚಪ್ಪಲಿ ಮೂಲೆಗೆಸೆದು ನನ್ನ ರೂಮಿಗೆ ಓಡಿ ದಡರ್ರನೆ ಬಾಗಿಲು ಬಡಿದು ಹಾಸಿಗೆ ಮೇಲೆ ಬಿದ್ದು ಅತ್ತೆ. ಹಿಂದಿನಂತೆ ಅಪ್ಪ ಬಾಗಿಲು ಬಡಿದು ಕರೆಯಲಿಲ್ಲ. ಪುಟ್ಟ, ಬಾಗಿಲು ತೆಗೆಯಮ್ಮ, ಅಳ್ಬೇಡ ಎನ್ನಲಿಲ್ಲ. ಮರುದಿನ ಬೆಳಿಗ್ಗೆ ಅಪ್ಪನ ಬೆಳಿಗ್ಗೆ ಏನೂ ಆಗಿಲ್ಲವೆನ್ನುವಂತಿದ್ದ. ಅವನ ಶಾಂತ ಮುಖ ನೋಡಿ ಧೈರ್ಯ ಬಂದಿತು. ಆಗಲೇ ನಾನು ಅವನ ಮೇಲೆ ಕೂಗಾಡಿತ್ತು. ಅಪ್ಪನ ಪ್ರಕ್ರಿಯೆ ನೋಡಲು ಅವನ ಮುಖ ನೋಡಿದೆ. ಸುಪ್ತ ಅಗ್ನಿ ಪರ್ವತದಂತಿತ್ತು. ನಿಧಿ, ಈ ವಿಷಯದಲ್ಲಿ ನಿನ್ನ ಮಾತು ಕೇಳೋಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ತಂದೆಯಾಗಿ ಮಗಳನ್ನು ಕಾಪಾಡೋದು ನನ್ನ ಜವಾಬ್ದಾರಿ. ತಡರಾತ್ರಿಯಲ್ಲಿ ಅಲ್ಲಿ ಇಲ್ಲಿ ಅಲಿಯೋದು ಅಪಾಯಕ್ಕೆ ದಾರಿ ಮಾಡಿದಂತೆ. ಪುಂಡ ಪೋಖ್ರಿಗಳು ಓಡಾಡುವ ಹೊತ್ತು. ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳನ್ನು ಹರಿದು ತಿನ್ನುವ ಕತೆಗಳನ್ನು ಪೇಪರ್ನಲ್ಲಿ ಓದ್ತಾನೇ ಇರ್ತೀವಿ. ನೀನಿನ್ನು ಚಿಕ್ಕ ಹುಡುಗಿ, ನಿನ್ನ ನೀನು ಕಾಪಾಡಿಕೊಳ್ಳುವ ಶಕ್ತಿ ಇಲ್ಲ ನಿಂಗೆ. ಮತ್ತೆ ಅಮ್ಮ ಹೋಗ್ತಿದ್ಲಲ್ಲ, ಅವಳನ್ನು ಯಾಕೆ ತಡಿಲಿಲ್ಲ ನೀನು? ಅವಳಿಗೂ ಏನಾದರೂ ಆಗಿದ್ರೆ? ಬಾಲ್ಯದ ನೆನಪು ಮೇಲೆದ್ದು ಬಂತು. ಏನಾದರೂ ಆಗೋದಕ್ಕೆ ಏನು ಉಳಿದಿತ್ತು ಅಲ್ಲಿ? ಅಪ್ಪನ ಮಾತು ಅತ್ಯಂತ ಕಹಿಯಾಗಿತ್ತು. ಆಶ್ಚರ್ಯದಿಂದ ತಲೆ ಎತ್ತಿ ನೋಡಿದೆ. ಅಪ್ಪ ನಾಲಗೆ ಕಚ್ಚಿಕೊಂಡ. ಒಂದು ಕ್ಷಣವೂ ನಿಲ್ಲದೆ ಹೊರಗೆ ಹೊರಟು ಹೋದ. ಅಪ್ಪನ ದಾಂಪತ್ಯದಲ್ಲಿ ನಾನು ತಿಳಿಯದ ಇನ್ನೊಂದು ಮುಖ ಮೇಲೆದ್ದಿತ್ತು. ಆವತ್ತಿನಿಂದಲೇ ಅದೇ ಗುಂಗಾಗಿ ಹೋಯಿತು.
ನನ್ನ ತಲೆಯಲ್ಲಿ ನಿಧಾನವಾಗಿ ಅಮ್ಮನ ಚಿತ್ರಗಳು ನನ್ನ ಮನಸ್ಸಿನ ಪರದೆಯ ಮೇಲೆ ಮೂಡತೊಡಗಿದವು. ಅಮ್ಮನ ಅತಿ ಎನಿಸುವಷ್ಟು ಅಲಂಕಾರ, ಮೈತೋರಿಸುವ ಅವಳ ಬಟ್ಟೆ ಬರೆ, ಸ್ಟೈಲಿಶ್ ನಡೆನುಡಿ, ಮಾದಕತೆ ಸೂಸುವ ನೋಟ. ಮೊದಲ ಬಾರಿಗೆ ಅಮ್ಮನ ಬಗ್ಗೆ ಅನುಮಾನ ಹುಟ್ಟಿತ್ತು. ಮುಂದಿನ ವಾರ ಅಪ್ಪನಿಗೆ ಹೇಳಿ ಅಜ್ಜಿಯ ಊರಿಗೆ ಬಸ್ ಹತ್ತಿದೆ. ಎಷ್ಟೋ ತಿಂಗಳುಗಳ ನಂತರ ಮೊಮ್ಮಗಳ ಮುಖ ನೋಡಿ ಅಜ್ಜಿ ವಿಪರೀತ ಖುಷಿಪಟ್ಟಳು. ನಿಧಿ ಬಾ ಪುಟ್ಟ, ಎಷ್ಟು ದಿನ ಆಗಿತ್ತು ನಿನ್ನ ನೋಡಿ? 4 ದಿನ ಇದ್ದು ಹೋಗ್ತಿ ತಾನೆ? ಹ್ಞೂ ಅಜ್ಜಿ, ಕಾಲೇಜ್ಗೆ ರಜೆ ಇದೆ ಕ್ರಿಸ್ಮಸ್ಗೆ ಅಂತ. ಆದರೆ ನ್ಯೂ ಇಯರ್ಗೆ ನಾನು ವಾಪಸ್ ಹೋಗಲೇಬೇಕು, ಈಗಲೇ ಹೇಳ್ತಿದ್ದೀನಿ ಮತ್ತೆ. ಅಜ್ಜಿಯ ಮುಖ ಗಂಭೀರವಾಯಿತು. ಬ್ಯಾಂಗ್ಳೂರಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ MG ರೋಡ್ನಲ್ಲಿ ಕುಡಿದು ತೂರಾಡ್ತಾರಂತೆ, ಟಿವಿಯಲ್ಲಿ ತೋರಿಸ್ತಾರಲ್ಲ, ನಿಜನಾ? ಜೋರಾಗಿ ನಕ್ಕೆ. ಹ್ಞೂ ಅಜ್ಜಿ, ನಾನು ಅಲ್ಲಿಗೆ ಹೋಗೋದು. ಎಷ್ಟು ಮಜಾ ಇರುತ್ತೆ ಗೊತ್ತಾ? ನಿಧಿ, ಏನು ಹೇಳ್ತಾ ಇದ್ದೀಯಾ? ಅಂಥ ಕಡೆಯೆಲ್ಲ ಹೋಗುವುದು ಒಳ್ಳೆ ಮನೆತನದ ಹೆಣ್ಣು ಮಕ್ಕಳಿಗೆ ಮರ್ಯಾದೆಯಲ್ಲ. ಮತ್ತೆ ಅಮ್ಮ ಹೋಗ್ತಿದ್ಲಲ್ಲ, ಏನಜ್ಜಿ ನೀನು, ಅಮ್ಮಗೊಂದು ನ್ಯಾಯ ನಂಗೊಂದು ನ್ಯಾಯನಾ? ಅಜ್ಜಿಯ ಕಣ್ಣು ಕೆಂಪಾಗಿ ಉಸಿರು ಏರುಪೇರಾಯಿತು. ಪಟ್ಟೆಂದು ಕೆನ್ನೆಗೆ ಬಾರಿಸಿದಳು. ಅವಳು ಮಾಡಿದ ಪಾಪ ಅವಳನ್ನು ತಿಂದುಕೊಂಡಿತ್ತು. ನೀನು ಅದೇ ಪಾಪಕೂಪಕ್ಕೆ ಬಿದ್ದು ಕೊಳೆತು ಹೋಗ್ತೀಯೇನೆ? ಇಷ್ಟು ದಿನವೂ ಅಜ್ಜಿಯ ಪ್ರೀತಿಯನ್ನಷ್ಟೇ ನೋಡಿದ್ದ ನನಗೆ ದಿಗ್ಭ್ರಮೆಯಾಯಿತು. ಅದಕ್ಕಿಂತ ನೋವು ಹುಟ್ಟಿದ್ದು ಅಮ್ಮನ ಬಗ್ಗೆ ಅವಳಾಡಿದ ಮಾತು. ಏನಜ್ಜಿ ನೀನು ಹೇಳ್ತಿರೋದು? ನಮ್ಮಮ್ಮ ಕೆಟ್ಟವಳ? ಅಜ್ಜಿ ಮೌನವಾಗಿ ಕೂತುಬಿಟ್ಟಳು. ತುಂಬ ಹೊತ್ತು ಪುಸಲಾಯಿಸಿ ಹಠ ಮಾಡಿದ ಮೇಲೆ ಬಾಯಿ ಬಿಟ್ಲು. ನಿನ್ನಮ್ಮನ ವಿಷಯ ನಿಂಗೆ ಯಾವತ್ತೂ ಹೇಳಬಾರ್ದು ಅಂತಿದ್ದೆ. ಆದರೆ ಈಗ ನೀನು ಅದೇ ದಾರಿ ಹಿಡ್ತೀಯೇನೋ ಅಂತ ಹೆದರಿಕೆ ಆಗ್ತಿದೆ. ಅದಕ್ಕೆ ಹೇಳ್ತಿದ್ದೀನಿ, ಕೇಳು. ಕುತೂಹಲ ಭಯಗಳು ನನ್ನನ್ನು ಸುತ್ತುವರಿದವು. ಹೇಳಜ್ಜಿ ಪ್ಲೀಸ್. ಅಜ್ಜಿ ಶುರು ಮಾಡಿದಳು. ಮನೆತನಸ್ಥರ ಮನೆಯಲ್ಲಿ ಹುಟ್ಟೋ ಮಗುನೇ ಅಲ್ಲ ನಿಮ್ಮಮ್ಮ. ರೆಡ್ ಲೈಟ್ ಏರಿಯಾದಲ್ಲಿ ಇಂಥ ಮಗು ಹುಟ್ಟಿದ್ರೆ ಲಕ್ಷ್ಮಿ ಬಂದಳು ಅಂತ ಸಂಭ್ರಮ ಪಡ್ತಾ ಇದ್ರು. ಅಬ್ಬಬ್ಬಬ್ಬ, ಅವಳ ಕಣ್ಣೋಟ ಒಂದೇ ಸಾಕಿತ್ತು ಅವಳ ಮನಸ್ಸಲ್ಲಿ ಏನಿದೆ ಅಂತ ಹೇಳೋಕ್ಕೆ. ಇವಳ ಹುಟ್ಟಿ 6 ತಿಂಗಳೊಳಗೆ ನಿಮ್ಮಜ್ಜ ತೀರಿ ಹೋದರು. ತುಂಬು ಪ್ರಾಯದಲ್ಲಿದ್ದ ನಾನೇ ನನ್ನ ಬಯಕೆಗಳನ್ನೆಲ್ಲ ಅದುಮಿಟ್ಟು ಇಲ್ಲಿವರೆಗೂ ಗೌರವ ಕಾಪಾಡಿಕೊಂಡು ಬಂದೆ.
ಆದರೆ ಇವಳು ಅಸಾಧ್ಯ. ಯಾವ ಜನ್ಮದ ತೀರದ ಆಸೆಗಳೋ ಏನೋ, ಈ ಜನ್ಮದಲ್ಲಿ ಭರಪೂರ ಅನುಭವಿಸಿ ಬಿಡಬೇಕೆನ್ನುವ ಆತುರ ಅವಳಿಗೆ. ನೀನಿದ್ಯಲ್ಲ ಅಜ್ಜಿ, ಅವಳನ್ನು ಹದ್ದು ಬಸ್ನಲ್ಲಿ ಇಡಬೇಕಾಗಿತ್ತು. ಅವಳನ್ನು ತಿದ್ದಿ ಬುದ್ಧಿ ಹೇಳಿ ಸರಿಯಾಗಿ ಬೆಳೆಸಬೇಕಾಗಿತ್ತು. ಹೇಳಿದ್ರೆ ಕೇಳುವ ಘಟವೇ ಅದು. ತೀರ ಚಿಕ್ಕ ಪ್ರಾಯದಲ್ಲಿ ನವರಂಗಿ ಆಟ ಶುರು ಮಾಡಿಬಿಟ್ಲು. ಮಿಡಲ್ ಸ್ಕೂಲಿನಲ್ಲಿದ್ದಾಗಲೇ ಕ್ಲಾಸ್ಮೇಟ್ಗಳ ಜೊತೆ ಚಕ್ಕಂದ ಹಾಡೋಕ್ಕೆ ಶುರು ಮಾಡಿದ್ದು. ಬೇರೆ ಮಕ್ಕಳು ದೂರು ಕೊಟ್ಟು ದೊಡ್ಡ ಗಲಾಟೆನೇ ಆಯಿತು. ನನ್ನ ಪರಿಸ್ಥಿತಿ ನೋಡಿ ಹೆಡ್ ಮಾಸ್ಟರ್ ಅವಳನ್ನು ಎಚ್ಚರಿಸಿ ಸ್ಕೂಲ್ನಲ್ಲಿ ಮುಂದುವರಿಯೋಕ್ಕೆ ಬಿಟ್ಟರು. ಹೈಸ್ಕೂಲ್ಗೆ ಬಂದ ತಕ್ಷಣ ಮೇಷ್ಟ್ರನ್ನೇ ಬುಟ್ಟಿಗೆ ಹಾಕಿಕೊಂಡ್ಳು. ಅವನ ಹೆಂಡತಿ ಸ್ಕೂಲಿಗೆ ಬಂದು ಎಲ್ಲರ ಮುಂದೆ ಇವಳನ್ನು ಚಪ್ಪಲಿಯಲ್ಲಿ ಹೊಡೆದು ಅವಮಾನ ಮಾಡಿದ್ಲು. ಅವತ್ತು ಅವಳ ಮುಖ ನೋಡಬೇಕಾಗಿತ್ತು. ಸಿಟ್ಟಿನಿಂದ ಬುಸುಗುಡ್ತಾ ಇದ್ಲು. ನನ್ನ ಮೈ ಅಸಹ್ಯದಿಂದ ಕಂಪಿಸಿತ್ತು. ಇಷ್ಟೆಲ್ಲ ಆದಮೇಲೆ ಇದೆಲ್ಲ ಬಿಟ್ಟು ಸುಮ್ಮನಾದ್ಲಾ? ಎಲ್ಲಿ ಸುಮ್ಮನಾಗ್ತಾಳೆ? ಮರುದಿನವೇ ಆ ಮೇಷ್ಟ್ರನ್ನು ಕರೆದುಕೊಂಡು ಒಂದು ವಾರ ಟೂರ್ ಹೋಗಿ ಬಂದ್ಲು. ಅಯ್ಯೋ, ಅವಮಾನ ತಡಿದೆ ಕೆರೆನೋ ಬಾವಿನೋ ನೋಡಿಕೊಂಡಾಳೇನೋ ಅಂತ ಹೆದರಿ ನಾನು ಹುಡುಕಿದ್ದು ಹುಡುಕಿಸಿದ್ದೂ ಆಯಿತು. ಒಂದು ವಾರ ಬಿಟ್ಟುಕೊಂಡು ಗೆದ್ದ ಮುಖ ಹೊತ್ತು ಹಿಂತಿರುಗಿದಳು. ಅವತ್ತವಳ ಮುಖ ನೋಡಿ ನಾನು ಸಾಯೋ ನಿರ್ಧಾರ ಮಾಡಿಬಿಟ್ಟೆ. ಆದರೆ ದುರ್ದೈವ, ನಾನು ಮಾಡಿದ ಪ್ರಯತ್ನಗಳೆಲ್ಲ ವಿಫಲವಾದವು. ಸಾಯುವ ಕಾಲ ಬಾರದೇ ಇದ್ದರೆ ಏನು ಮಾಡಿದ್ರೂ ಸಾಯುವುದಿಲ್ಲ. ವಿಧಿ ನಿಯಮ. ಏನಜ್ಜಿ ನೀನು, ಮಗಳು ಮಾಡಿದ ತಪ್ಪಿಗೆ ನೀನ್ಯಾಕೆ ಸಾಯಬೇಕು? ಮಗಳು ಯಾವ ಜನ್ಮದ ಶತ್ರುವೋ. ಮಗಳಾಗಿ ಹುಟ್ಟಿದರೆ ತಾಯಿಯಾದವಳಿಗೆ ಸಾವೇ ಗತಿ. ಎಳೆ ಪ್ರಾಯದಲ್ಲಿ ವಿಧವೆಯಾದ ನಾನು ಬೆಂಕಿಯಂತೆ ಬದುಕ್ತಾ ಇದ್ದರೆ ಎಲ್ಲ ಬಗೆಯ ಸುಖ ಸೌಖ್ಯಗಳು ಮುಂದೊಂದು ದಿನ ತನ್ನದಾಗುತ್ತವೆ ಎಂದು ತಿಳಿದು ಆತುರಗೆಟ್ಟು ಹಾಳಾಗುತ್ತಿರುವ ಮಗಳು ಇಂಥವಳ ಜೊತೆ ಒಂದೇ ಮನೆಯಲ್ಲಿ ಬಾಳುವುದು ಹೇಗೆ? ಊರಲ್ಲಿ ಮರ್ಯಾದೆಯಿಂದ ಬಾಳುವುದು ಹೇಗೆ? ಅಜ್ಜಿಗೆ ಒದಗಿರಬಹುದಾದ ಸ್ಥಿತಿ ನೆನೆದು ನಡುಗಿದೆ. ತನ್ನ ಬಯಕೆಗಳನ್ನೆಲ್ಲ ಹುದುಗಿಟ್ಟು ಶೀಲವಂತೆಯಾಗಿ ಬಾಳುತ್ತಿರುವ ಹೆಣ್ಣು ತನ್ನ ಮಗಳ ಬಂಡಾಟಿಕೆಗೆ ಊರವರನ್ನು ಬೇಡುವ ಪರಿಸ್ಥಿತಿ. ಕ್ಷಮಿಸಿ, ನಾನು ಅಂಥವಳಲ್ಲ. ನನ್ನ ಮಗಳ ಅಪಸವ್ಯಗಳಿಗೆ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಬೇಡಿ ಅಂತ ನೀನು ಬೇಡಿಕೊಂಡೆಯಾ?
ಹೆಚ್ಚು ಕಮ್ಮಿ ಹಾಗೇನೆ. ಕಾಮ ನಿಮ್ಮಮ್ಮನ ದೌರ್ಬಲ್ಯ ಆಗೋಯ್ತು. ನಹುಷ ಮಹಾರಾಜ ಅನ್ನೋನು ದಿನಕ್ಕೊಂದು ಹೊಸ ಹೆಣ್ಣು ಬೇಕು ಅಂತ ಕೇಳಿದ್ನಂತೆ. ಇವಳು ಹಾಗೆ ಹೂವಿನಿಂದ ಹೂವಿಗೆ ಹಾರುವ ದುಂಬಿಯಂತೆ. ಊರಿನ ಗಂಡಸರೆಲ್ಲ ರುಚಿ ನೋಡಲು ಶುರು ಮಾಡಿದ್ಲು. ಇದಕ್ಕೊಂದು ಕೊನೆ ಹಾಡಬೇಕು ಅಂತ ನಿರ್ಧರಿಸಿದೆ. ಹೇಗೆ ಅಜ್ಜಿ? ನಿಮ್ಮಪ್ಪ ನನ್ನ ಗಂಡನ ಕಡೆಯಿಂದ ದೂರ ಸಂಬಂಧಿ. ಅವನಿಗೆ ನಿಮ್ಮಮ್ಮನನ್ನು ಕೊಟ್ಟು ಮದುವೆ ಮಾಡಿಬಿಟ್ಟೆ.
ನಾನು ಕೋಪಾವಿಷ್ಟಳಾದೆ. ನನಗರಿವಿಲ್ಲದೆ ಅಪ್ಪನ ಬಗ್ಗೆ ಅಯ್ಯೋ ಪಾಪ ಅನಿಸಿತು. ಅಜ್ಜಿ ಎಂಥ ಮೋಸ! ಅಜ್ಜಿ ಕಹಿಯಾಗಿ ನಕ್ಕಳು. ಬೇರೆ ದಾರಿ ಏನಿತ್ತು ನನಗೆ ಹೇಳು? ಅಪ್ಪನನ್ನು ಮದುವೆ ಆಗೋಕ್ಕೆ ಅಮ್ಮ ಒಪ್ಪಿದ್ಲಾ? ನಿಮ್ಮಮ್ಮ ಪರಮಸುಂದರಿ, ನಿಮ್ಮಪ್ಪ ತೀರ ಸಾಧಾರಣ ರೂಪಿನವನು. ಆದರೆ ದೊಡ್ಡ ಸಿಟಿಯಲ್ಲಿದ್ದವನು. ಅವನ ಜೊತೆ ಸಿಟಿಗೆ ಹೋದರೆ ಅವಕಾಶ ಜಾಸ್ತಿ ಅಂತ ಇರ್ಬೋದು ಅಂತ ಒಪ್ಪಿದ್ಲು. ಅಜ್ಜಿ, ಸ್ವಂತ ಮಗಳ ಬಗ್ಗೆ ಹಾಗೆ ಹೇಳಬೇಡ ಅಜ್ಜಿ. ನಮ್ಮಮ್ಮ ಇಂಥವಳು ಅಂತ ಕೇಳ್ತಾ ಇದ್ದರೆ ನನಗೆ ಅಳು ಬರುತ್ತೆ. ಅಜ್ಜಿ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಳು. ಅವಳು ಹೇಳಿದ್ದನ್ನೆಲ್ಲ ಅರಗಿಸಿಕೊಳ್ಳಲು ನನಗೂ ಸಮಯ ಬೇಕಾಗಿತ್ತು. ನಾನು ಮೌನವಾಗಿ ಅಲ್ಲಿಂದ ಎದ್ದು ಹೋದೆ. 4 ದಿನ ಕಳೆದು ಅಪ್ಪನ ಮನೆಗೆ ವಾಪಸ್ ಬಂದಾಗ ನಾನು ಬೇರೆಯದೇ ನಿಧಿಯಾಗಿದ್ದೆ. ಪುಟ್ಟ, ಯಾಕಮ್ಮ ಸಪ್ಪಗಿದ್ಯಾ, ಹುಷಾರಿಲ್ವಾ ಎಂದು ಕೇಳಿದ ಅಪ್ಪನನ್ನು ತಬ್ಬಿಕೊಂಡು ಅತ್ತೆ. ಯಾಕೋ ಮರಿ, ಊರಲ್ಲಿ ಯಾರಾದರೂ ಏನಾದರೂ ಅಂದ್ರಾ? ಅನ್ನಬೇಕಾದನ್ನೇ ಅಂದರು. ಅಪ್ಪ, ಕೆಲವು ಸಲ ಬೇರೆಯವರು ಮಾಡಿದ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ಅಪ್ಪನಿಗೆ ಸ್ವಲ್ಪ ಸಿಲಿವು ಸುಕ್ಕಿರಬೇಕು. ಇಲ್ಲ ಪುಟ್ಟ, ಅದನ್ನು ಶಿಕ್ಷೆ ಅಂದ್ಕೊಳ್ಬಾರ್ದು, ಶಿಕ್ಷಣ ಅಂದ್ಕೊಳ್ಬೇಕು. ಮುಂದಿನ ಬಾಳಿಗೆ ದಾರಿದೀಪ ಅಂದ್ಕೊಳ್ಬೇಕು. ಹೌದಪ್ಪ, ನಿನ್ನ ಮಾತು ನಿಜ. ಅಪ್ಪನ ಮಡಿಲಲ್ಲಿ ಮಲಗಿದೆ. ಅಪ್ಪ ನನ್ನ ತಲೆ ಸವರ್ತಾ ಇದ್ದಂತೆ ಹಾಯಾದ ನಿದ್ರೆ ಆವರಿಸಿತ್ತು. ಎದ್ದವಳೆ ಮನೆಯಲ್ಲಿದ್ದ ಆಕೆ ಎಲ್ಲ ಫೋಟೋಗಳನ್ನು ಹೊರಗೆ ಬಿಸಾಡಿದೆ. ಅಪ್ಪ ಕಂಡರೂ ಕಾಣದಂತೆ ಸುಮ್ಮನಿದ್ದರು. PUCಗೆ ಸೇರಬೇಕಾಗಿತ್ತು. ನನ್ನ ಕ್ಯುಮ್ಯುಲೇಟಿವ್ ರೆಕಾರ್ಡ್ ಹುಡುಕೋಣ ಅಂತ ಅಟ್ಟ ಹತ್ತಿದೆ. ಹಳೆಯ ಟ್ರಂಕ್ ಒಂದು ಕಾಣಿಸಿ ಕುತೂಹಲದಿಂದ ತೆರೆದೆ. ಅದರಲ್ಲಿ ಅಪ್ಪನ ಡಾಕ್ಯುಮೆಂಟ್ಸ್ ಇದ್ದವು. ಅಪ್ಪನ SLC marks card. ಅಪ್ಪನಿಗೆ ತುಂಬ ಒಳ್ಳೆಯ ಸ್ಕೋರ್ ಬಂದಿತ್ತು. ನಮ್ಮಪ್ಪ ಬುದ್ಧಿವಂತ, ತುಂಬ ಹೆಮ್ಮೆಯಾಯಿತು. ಊರಿಗೆ ಹೋಗಿ ಅಜ್ಜಿಯನ್ನು ಕಂಡು ಬಂದಾಗಿನಿಂದ ಅಪ್ಪನ ಬಗ್ಗೆ ಅಭಿಮಾನ ಹುಟ್ಟಿತ್ತು. ಟ್ರಂಕನ್ನು ಕೆದಕುತ್ತಾ ಹೋದಂತೆ ನನ್ನ ಬಾಲ್ಯದ ಅಂಗಿಗಳು, ಫ್ರಾಕ್ ಎಲ್ಲ ಸಿಕ್ಕಿತ್ತು. ಅಪ್ಪನಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ. ತಳದಲ್ಲಿ ಇನ್ಯಾವುದೋ ಪೇಪರ್ ತೆಗೆದು ನೋಡಿದರೆ ಅಪ್ಪನ ಮದುವೆ ಸರ್ಟಿಫಿಕೇಟ್. ಅಜ್ಜಿಯ ಮಾತುಗಳು ಪುಂಖಾನುಪುಂಖವಾಗಿ ನೆನಪಿಗೆ ಬಂದವು. ಸಿಟ್ಟಿನಿಂದ ಆ ಸರ್ಟಿಫಿಕೇಟನ್ನು ಹರಿದು ಬಿಸಾಡಲು ಹೋದೆ. ಏನೋ ಅನುಮಾನ ಬಂದಂತಾಯಿತು. ಸರ್ಟಿಫಿಕೇಟ್ನ ತಾರೀಕು ನೋಡಿದೆ, ಮಾರ್ಚ್ 11. ನಾನು ಹುಟ್ಟಿದ್ದು ಆಗಸ್ಟ್ 16. ಹೇಗೆ ಸಾಧ್ಯ? ಮದುವೆಯಾಗಿ 5 ತಿಂಗಳಿಗೆ ಮಗು ಹುಟ್ಟಲು ಸಾಧ್ಯವೇ? ಎಲ್ಲವನ್ನು ಹೇಳಿದ ಅಜ್ಜಿ ಹೇಳದೆ ಬಿಟ್ಟ ಗುಟ್ಟೊಂದನ್ನು ನನ್ನ ಮುಂದೆ ತಾನಾಗಿಯೇ ತೆರೆದುಕೊಂಡಿತ್ತು. ಅಪ್ಪನನ್ನು ಮದುವೆಯಾಗಲು ಅಮ್ಮ ಒಪ್ಪಲು ಕಾರಣ ಇನ್ನೇನೂ ಅಲ್ಲ, ನಾನು. ಅಪ್ಪನನ್ನು ಮದುವೆ ಮಾಡಿಕೊಳ್ಳುವಾಗಲೇ ಅಮ್ಮ ಬಸುರಿ. ಅಂದರೆ ನಾನು ಅಪ್ಪನ ಮಗಳಲ್ಲ, ಆ ಕಾಮುಕಗೆ ಯಾವುದೋ ಕಾಮಾಂಧನಿಂದ ಜನಿಸಿದ ಕೆಟ್ಟ ಹುಳು. ಅಪ್ಪ ಎಂದು ಕೂಗಲು ಹೊರಟವಳಿಗೆ ಯಾರೋ ಗಂಟಲು ಅದುಮಿದಂತಾಯಿತು. ಸಾವರಿಸಿಕೊಂಡು ಆ ಸರ್ಟಿಫಿಕೇಟ್ ಹಿಡಿದು ನಿಧಾನವಾಗಿ ಮೆಟ್ಟಿಲು ಇಳಿದು ಬಂದೆ. ತಲೆ ಜೋರಾಗಿ ತಿರುಗುತ್ತಿತ್ತು. ಅಪ್ಪ ನನ್ನ ಸ್ಥಿತಿ ಕಂಡು ಗಾಬರಿಯಾಗಿ ಹತ್ತಿರ ಬಂದರು. ಏನಾಯಿತು ಪುಟ್ಟಿ? ಮುಟ್ಬೇಡಿ ನನ್ನ, ಕಿರಿಚಿದೆ. ಇದೇನು? ಅಪ್ಪ ಸರ್ಟಿಫಿಕೇಟ್ ನೋಡಿದರು. ಅವರ ಮುಖ ಕಪ್ಪಿಟ್ಟಿತ್ತು.
ನನ್ನ ಮದುವೆಯ ಸರ್ಟಿಫಿಕೇಟ್ ಗೊತ್ತು, ತಾರೀಕು ನೋಡಿ. ನಾನು ಹುಟ್ಟಿದ ತಾರೀಕು ನೆನಪಿದೆಯಾ ನಿಮಗೆ? ಅಪ್ಪ ಸುಮ್ಮನೆ ತಲೆ ತಗ್ಗಿಸಿದರು. ಯಾಕೆ ತಲೆ ತಗ್ಗಿಸ್ತೀರಿ? ಸತ್ಯ ಹೇಳಿ. ನಾನು ಯಾರ ಮಗಳು ಅಥವಾ ನನ್ನ ತಂದೆ ಯಾರು ಅಂತ ನನ್ನನ್ನು ಹಡೆದ ಆ ಅವಳಿಗೆ ಗೊತ್ತಿರಲಿಲ್ವಾ? ಅಯ್ಯೋ, ನಾನು ಯಾಕೆ ಹುಟ್ಟಿದೆ? ನೆಲಕ್ಕೆ ಬಿದ್ದು ಬೋರೆಂದು ಅತ್ತೆ. ಅಪ್ಪನ ಎರಡು ಕೈ ಹಿಡಿದು, ನಾನು ಹುಟ್ಟಿದ ತಕ್ಷಣ ನನ್ನ ಕುತ್ತಿಗೆ ಹಿಸುಕಿ ಯಾಕೆ ಸಾಯಿಸಲಿಲ್ಲ ನೀವು ಹೇಳಿ ಎಂದು ಅಬ್ಬರಿಸಿದೆ. ಯಾಕೆ ಯಾಕೆ ಸಾಯಿಸಬೇಕು ನಿನ್ನ? ನೀನೇನು ತಪ್ಪು ಮಾಡಿದೆ ಅಂತ ಸಾಯಿಸಬೇಕು? ಅಪ್ಪನ ಧ್ವನಿ ಅತ್ಯಂತ ಮೃದುವಾಗಿತ್ತು. ಮದುವೆಯಾದಾಗ ಅವಳು ಬಸುರಿ ಅಂತ ಗೊತ್ತಿತ್ತು. ನಿಮ್ಮಜ್ಜಿ ನನ್ನನ್ನು ಕರೆಸಿಕೊಂಡು ಎಲ್ಲ ವಿಷಯ ಹೇಳಿ ಹತ್ತಾಗ ಅವರಿಗೆ ಸಮಾಧಾನ ಹೇಳುವುದು ನನ್ನ ಕರ್ತವ್ಯ ಅನಿಸಿತು. ಮಗಳು ಬಸುರಿ, ದೊಡ್ಡ ಮನಸ್ಸು ಮಾಡಿ ಮದುವೆ ಮಾಡ್ಕೊಳ್ತೀಯಾ ಅಂದಾಗ ಅನಾಥನಾದ ನಾನು ಅವರಲ್ಲಿ ತಾಯಿಯನ್ನು ಕಂಡೆ. ಮದುವೆಗೆ ಒಪ್ಪಿದೆ. ಮಗು ಹುಟ್ಟಿದಾಗ ಇದೇ ಕೈಗಳಲ್ಲಿ ಅದನ್ನೆತ್ತಿಕೊಂಡೆ. ಮನಸ್ಫೂರ್ತಿಯಾಗಿ ಮಗಳೇ ಎಂದು ಎದೆಗಪ್ಪಿಕೊಂಡೆ. ಅಪ್ಪ, ಯಾಕಪ್ಪ ಇಂಥ ದೊಡ್ಡ ತ್ಯಾಗ ಮಾಡಿಬಿಟ್ಟೆ? ನಾನು ನನ್ನಂಥ ನರಕದ ಹುಳು ಬೀದಿಗೆ ಬೀಳಬೇಕಾಗಿತ್ತು. ತಿರುಪಿ ಎತ್ಕೊಂಡು ಬದುಕುವ ಅಸಂಖ್ಯಾತ ಅನಾಥರಲ್ಲಿ ನಾನು ಒಬ್ಬಳಾಗಬೇಕಾಗಿತ್ತು. ನಿಧಿ, ಸುಮ್ಮನೆ ಇರ್ತೀಯಾ ಇಲ್ವೋ? ಇಂಥ ಮಾತು ಕೇಳಿ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಮಗಳೇ. ಅಪ್ಪ, ಆಮೇಲೆ ಕೂಡ ಆ ಹೆಂಗಸು ನಿಮ್ಮ ಜೊತೆ ಸರಿಯಾಗಿ ಬಾಳ್ವೆ ಮಾಡಲಿಲ್ಲ ಅಲ್ವೇನಪ್ಪ? ತುಂಬ ಹೊತ್ತಿನ ಮೌನದ ನಂತರ ಅಪ್ಪ ಬಾಯ್ಬಿಟ್ಟರು. ಇಲ್ಲ, ಅವಳ ಮನಸ್ಸಿನಲ್ಲಿ ನಾನು ಮನೆ ಮಾಡಲೇ ಇಲ್ಲ. ಅವಳು ನನ್ನ ಜೊತೆ ಒಂದು ದಿನ ಕೂಡ ಸಂಸಾರ ಮಾಡಲಿಲ್ಲ. ಅವಳ ಟೇಸ್ಟೇ ಬೇರೆ. ಅವಳಿಗೆ ಬೇಕಾದವರನ್ನು ಹುಡುಕಿಕೊಂಡು ಅವಳು ಸುಖಪಟ್ಟಳು. ನಿಜ ಹೇಳಬೇಕು ಅಂದರೆ ನನಗೂ ಅವಳಿಗೂ ಯಾವ ಸಂಬಂಧವಿಲ್ಲ. ಅದೇನಿದ್ರು ನನಗೆ ನಿನಗೆ, ನೀ ನನ್ನ ಪ್ರೀತಿಯ ಮಗಳು. ಹತ್ತು ಹತ್ತು ನನ್ನ ಕಣ್ಣುಗಳು ಹೂದುಕೊಂಡಿದ್ದವು. ಅಪ್ಪ, ಅದು ಹೇಗೆ ಸಾಧ್ಯ? ಸಾಧ್ಯ ಇದೆ ಮಗಳೇ. ರಕ್ತ ಸಂಬಂಧ ಮಾತ್ರ ಸಂಬಂಧ ಅಲ್ಲ, ಋಣಾನುಬಂಧ ಅನ್ನುವುದು ಕೂಡ ಇರುತ್ತೆ. ಪ್ರೀತಿ ವಾತ್ಸಲ್ಯಕ್ಕೆ ಸ್ವಂತದವರೇ ಆಗಬೇಕಂತಿಲ್ಲ. ನಿನ್ನನ್ನು ಕಂಡ ತಕ್ಷಣ ನನಗೆ ಪ್ರೀತಿ ಹುಟ್ಟಿತ್ತು. ನಿನ್ನನ್ನು ಮಮತೆಯಿಂದ ಸಾಕಬೇಕು ಅನಿಸಿತು. ಅಷ್ಟು ಸಾಕು ನಾನು ನಿನ್ನ ತಂದೆ ಆಗೋದಕ್ಕೆ ಅಲ್ವೇನಮ್ಮ? ಅವತ್ತಿನಿಂದ ನಾನು ಅಪ್ಪನ ಮಗಳಾದೆ. ಪತಂಗವೊಂದು ದೀಪಕ್ಕೆ ಹಾರಿ ರೆಕ್ಕೆ ಸುಟ್ಟುಕೊಂಡ ಕತೆ ಪುನರಾವರ್ತಿವಾಗಬಾರದು ಎಂಬ ಎಚ್ಚರಿಕೆಯನ್ನು ಈಗ ನನಗೆ ಯಾರೂ ಹೇಳಿಕೊಡ್ಬೇಕಾಗಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.